ನೀರಲ್ಲಿ ತೊಳೆದಾದ್ಮೇಲೆ ವರ್ಕಿಂಗಲ್ಲಿ ಇಲ್ಲ, ಅದು ಕ್ವಾಲಿಟಿ ಚೆನ್ನಾಗಿಲ್ಲ ಅಂದರೆ ಒಡೆದೋಗ್ಬಿಡುತ್ತೆ. ಸೊ ಅದರಿಂದನೇ ಟೆಸ್ಟ್ ಮಾಡೋದಕ್ಕೆ ಅಂತಲೇ ಕ್ವಾಲಿಟಿ ಟೆಸ್ಟಿಂಗ್ಗೆ ನಾವು ನೀರಲ್ಲಿ ತೊಳೆಯೋದು ಟೆರಕೋಟಾ ಜ್ಯುವೆಲರಿನ. ಸ್ಟಡ್ಡೆ ತಾನೇ ಅದು?
ಹ್ಞೂ.
ಹ್ಯಾಂಗಿಂಗ್ ಅಲ್ಲ, ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ. ಅದು ಚೆನ್ನಾಗಿದೆ. ಆ ಕಡೆ ಇನ್ನೊಂದು ಥರ ಇದೆ. ಬೆಳಗಿನ ತಿಂಡಿ ಇಡ್ಲಿ ಕೊಟ್ಟಿದ್ದಾರೆ. ಸೊ ಇವತ್ತು ಸಂಡೇ ಆಗಿರೋದ್ರಿಂದ ಪೂರ್ವಿ ನೋಡ್ಕೊಂಡು ಬರಬೇಕು, ಅದಕ್ಕೆ ರೆಡಿಯಾಗಿ ಹೊರಡ್ಬೇಕು ಇವಾಗ.
ದಯವಿಟ್ಟು ಬಾಗಿಲಿನಿಂದ ಸ್ವಲ್ಪ ದೂರ ನಿಲ್ಲಿ.
Please stand away from the doors.
ಮನೆಯೆಲ್ಲ ಒರೆಸಿ ಪಾತ್ರೆ ತೊಳೆದು ಬಂದು ಸೊ ಲೇಟಾಯಿತು. ಇದು ಕುಷನ್ನು ಆ್ಯಕ್ಚುಲಿ ಇನ್ನೊಂದು ವೀಲ್ ಚೇರ್ ಇಸ್ಕೊಬಂದಿದ್ನಲ್ಲ ಒಂದು ಸಾರಿ, ಅದು ಕುಷನ್ನ ವೀಲ್ ಚೇರ್ ಸಮೇತನೇ ಬೇರೆಯವ್ರ ಮನೇಲಿ ಇಟ್ಟಿದ್ದೀನಿ. ಯಾಕಂದರೆ ಇಲ್ಲಿ ಇಟ್ಕೊಳ್ಳೋಕೆ ಜಾಗ ಇಲ್ಲ, ಮನೆ ಚೇಂಜ್ ಮಾಡಿದ್ಮೇಲೆ ತಂದಿಟ್ಕೊಳ್ಳೋಣ ಅಂದ್ಬಿಟ್ಟು. ಕುಷನ್ನು ಬೇಕಾಗುತ್ತೆ. ಇದೊಂಥರ ಬೇರೆ ಥರ ಕುಷನ್ನು, ಸ್ವಲ್ಪ ನೋಡಿ ಈ ಸ್ಪೇಸೇ ಬೇರೆ ಥರ ಇದೆ. ಇಲ್ಲೊಂದು ಸ್ವಲ್ಪ ಹಳ್ಳ ಇದ್ದಂಗಿದೆ. ಸೊ ಇದೇನಾಗುತ್ತೆ, ನಮಗೆ ಗಾಯ ಆಗದೆ ಇರೋ ಥರ ಒಂದು ಇದನ್ನು ಮಾಡುತ್ತೆ, ಪ್ರೊಟೆಕ್ಟ್ ಮಾಡುತ್ತೆ. ಇಲ್ಲಿ ದಪ್ಪ ಇದೆ, ಇಲ್ಲಿ ಹಳ್ಳ ಇದೆ ನೋಡಿ. ಸೊ ಈ ಮುಂದೆ ಕಾಲುಗಳು ಬರುತ್ತೆ. ಸೊ ನೋಡೋಣ, ಇದಕ್ಕೆ ಅಡ್ಜಸ್ಟ್ ಆದರೆ. ಒಂದೊಂದು ಸಾರಿ ಇದು ಮಿಸ್ ಆಗಿಬಿಟ್ಟು ನೆಂದೋಗ್ಬಿಟ್ರೆ ಇದಾದರೆ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ, ಆವಾಗ ಕುಷನ್ ಇರೋಲ್ಲ. ಸೊ ಇದೊಂದು ಇದ್ದರೆ ಎಕ್ಸ್ಚೇಂಜ್ ಮಾಡ್ಕೊಬೋದು. ಅದಕ್ಕೆ ಒಂದು ಸಾರಿ ಹಾಕಿ ನೋಡ್ತೀನಿ ಸೈಜ್, ನನ್ನ ಸೈಜೇ ಅಲ್ವಾ ತೊಗೊಂಡಿರೋದು, ಕರೆಕ್ಟಾಗಿ ಆಗುತ್ತೆ ಅಂತ ಅನಿಸುತ್ತೆ. ಬಟ್ ಬೇರೆ ವೀಲ್ ಚೇರ್ ಅಲ್ವಾ ಇದು, ಸೊ ನೋಡಬೇಕು ಏನಾಗುತ್ತೆ ಅಂತ ಟೆಸ್ಟ್ ಮಾಡಬೇಕು.
2 ದಿನದಿಂದ ಪಾತ್ರೆನೇ ತೊಳೆದಿರಲಿಲ್ಲ, ಅದು ಇದು ಕೆಲಸ, ಕ್ಲೇ ವರ್ಕು ಅದು ಇದು ಅಂದ್ಕೊಂಡು ಹಿಂಗಾಗಿ ಇಷ್ಟು ಪಾತ್ರೆ ಇದ್ದು ತೊಳೆದಿಟ್ಟಿದ್ದೀನಿ.
ತಿಂಡಿ ಚಿತ್ರಾನ್ನ ಕೊಟ್ಟಿದ್ದಾರೆ. ಟೈಮ್ 11:15. ಸೊ ಹೊರಗಡೆ ಬೇಕಿಂಗ್ ಹಾಕಿ ಬಂದಿದ್ದೀನಿ. ಸೊ ಕೋಲ್ಡ್ ವೆದರ್ ಇದೆ ಇವತ್ತು, ಅದು ಏನಾಗುತ್ತೋ ಏನೋ ಗೊತ್ತಿಲ್ಲ. ಪೇಂಟ್ ಮಾಡೋಕ್ಕೆ ಕೊಟ್ಟಿದ್ದೆ. ಆ್ಯಕ್ಚುಲಿ ಅವ್ರಿಗೆ ಪೇರ್ಗಳು ಯಾವುದು ಅಂತ ಗೊತ್ತಾಗಿಲ್ಲ. ಈಗ ನನಗೆ ಬಂತು ಇದು ತಲೆಗೆ ಕೆಲಸ, ಇವ್ರ ಮನೆ ಹತ್ರ ಬಂದಿದ್ದೀನಿ. ಸೊ ಎಲ್ಲನೂ ಹುಡುಕ್ತಾ ಇದ್ದೀನಿ, ಬೇರೆ ಯಾವುದ್ಯಾವುದೋ ಥರ ಗೊತ್ತಾಗ್ತಾಯಿಲ್ಲ ನನಗೆ.
ಮೂರ್ತಿ ಸರಿನೇ ಇಲ್ಲ.
ಎಲ್ಲ ಕಲರ್ ಕಾಂಬಿನೇಷನ್ ಚೆನ್ನಾಗಿ ಮಾಡಿದ್ದಾರೆ.
ಹ್ಞೂ.
ಇದು ಚೆನ್ನಾಗಿದೆ. ಆ್ಯಕ್ಚುಲಿ ಇದಕ್ಕೆ ಪೇರ್ ಯಾವ್ದು ಗೊತ್ತಾ? ಇಲ್ಲೊಂದೇ ಒಂದು ಉಳ್ಕೊಂಡಿದೆಯಲ್ಲ ಒಂಟಿ, ಇದು.
ಅದಾ? ನಾನು ಇದನ್ನು ಮಾಡಿದ್ದೀನಿ.
ಹೋಗ್ಲಿ ಬಿಡಿ, ಯಾಕಂದರೆ ಒಂದು ಮಿಸ್ ಆಗಿಬಿಟ್ಟೈತಲ್ಲ ಇವಾಗ. ಫೈರಿಂಗ್ ಟೈಮಲ್ಲಿ ಎಲ್ಲ ಕಳೆದೋಗ್ತವೆ, ಏನು ಮಾಡೋದು, ಒಂದೊಂದು ಒಡೆದೋಗ್ತವೆ.
ಹ್ಞೂ.
ಆ ಮಕ್ಳುಗಳು ಚೆಲ್ಬಿಟ್ಟು ಒಂದಷ್ಟು ಹಾಳು ಮಾಡಿಬಿಟ್ಟಿದ್ದು.
ಹ್ಞೂ.
ಹೋದ್ ಸಾರಿ ಈಗ ಒಂದು 2-3 ಸಾರಿ ಹಿಂದೆ ಮಾಡಿದ್ನಲ್ಲ,
ಇದು ದೊಡ್ಡದಿದೆ, ಇದಕ್ಕೆ ಇಷ್ಟು ಚಿಕ್ಕದು.
ಚಿಕ್ಕದು ಓಕೆ ಪರವಾಗಿಲ್ಲ ಬಿಡಿ.
ಓಕೆ.
ಸ್ಟಡ್ಡೇ ತಾನೇ ಅದು?
ಹ್ಞೂ. ಅಲ್ಲ, ಹ್ಯಾಂಗಿಂಗ್.
ಹ್ಯಾಂಗಿಂಗು ಹ್ಯಾಂಗಿಂಗ್ ಅಲ್ಲ, ಹೌದು.
ಹ್ಞೂ.
ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ, ಅದು ಚೆನ್ನಾಗಿದೆ. ಆ ಕಡೆ ಇನ್ನೊಂದು ಥರ ಇದೆಯಲ್ಲ,
ಹ್ಞೂ, ಇದಿಷ್ಟೇ ಬ್ಲ್ಯಾಕು.
ಹಾಂ ಸಾಕು ಬಿಡಿ. ಒಂದೊಂದು ಅದು ಬರೀ ಒಂದು ಕಲರ್ ಇದ್ರೂ ಚೆನ್ನಾಗಿ ಕಾಣಿಸುತ್ತೆ.
ಹ್ಞೂ.
ನನಗೆ ಬ್ರಷ್ ಬೇರೆ ಖಾಲಿ ಆಗಿಬಿಟ್ಟೈತೆ, ಸಣ್ಣದು ಏನಾದರೂ ಪೇಂಟ್ ಮಾಡೋಣ ಅಂದರೆ.
ಹ್ಞೂ.
ಅದಕ್ಕೆ ಬ್ರಷ್ ಹುಡ್ಕೊಂಡು ಹೋಗ್ಬೇಕಾದ್ರೆ ದಾರೀಲಿ ಒಂದೆರಡು ಟ್ರೇ ಬೇರೆ ಬೇಕು.
ಹ್ಞೂ.
ಸಿಲ್ಕ್ದು ಬ್ಯಾಂಗಲ್ ತಗೊಂಡಿದ್ದೀನಲ್ವ, ಅದನ್ನು ಹಾಕೊಳ್ಳೋಕ್ಕೆ ಟ್ರೇಗಳಿಲ್ಲ.
ಹ್ಞೂ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇದು.
ಹ್ಞೂ, ಅದೊಂದು ಬಿಡು. ಇವತ್ತು ಫೈಯರ್ ಹಾಕಿರೋದು, ಅದು ಬಿಟ್ಟರೆ ಪೇಂಟಿಂಗ್ ಮಾಡೋಕ್ಕೆ ಒಂದಷ್ಟು ಪೇರ್ಗಳನ್ನ ಹುಡ್ಕೊಟ್ಬಿಟ್ಟು ಬಂದೆ. ಆಮೇಲೆ ಇಲ್ಲಿರೋ ಅಂಥವಕ್ಕೆ ಕೆಲವೊಂದಕ್ಕೆ ಬೀಡ್ಗೆ ಪೇಂಟ್ ಮಾಡೋಕ್ಕಾಗಿರಲ್ಲ, ಕೆಲವೊಂದು ಪೆಂಡೆಂಟ್ಗೆ ನೋಡಿ ಅದೇ ಕಲರ್ ಬೀಡ್ಗೆ ಪೇಂಟ್ ಮಾಡಬೇಕಾಗಿರುತ್ತೆ. ಸೊ ಅದೆಲ್ಲ ಮಾಡ್ಕೊಳ್ಳೋಕೆ ಟೈಮ್ ಇಲ್ದೇ ಒಬ್ರ ಹತ್ರ ಕೊಟ್ಟು ಬಂದಿದ್ದೀನಿ. ಯಪ್ಪ, ಎಷ್ಟು ಕೆಲಸ ನಿಭಾಯಿಸ್ಬೇಕೋ ಗೊತ್ತಾಗ್ತಿಲ್ಲ. ಇಲ್ಲಿ ಫೈಯರ್ ಹಾಕಿದ್ದೀನಿ, ಇಲ್ಲಿ ಬೇಕಿಂಗ್ ಹಾಕಿದ್ದೀನಿ, ಅಲ್ಲೋಗಿ ಅದನ್ನೆಲ್ಲ ಹುಡ್ಕೊಟ್ಟೆ. ಮತ್ತು ಬರೋ ಹೊತ್ತಿಗೆ ಇವಾಗ ಆಗಲೇ 4:45 ಆಗ್ಬಿಟ್ಟೈತೆ ಟೈಮು. ಸೊ ಇವತ್ತಿನ ದಿನ ಎಲ್ಲ ಬರೀ ಇದೇ ಆಗ್ಬಿಡ್ತು, ಹೋಗೋದು ಬರೋದೇ ಆಗ್ಬಿಡ್ತು. ಇಲ್ಲಿಂದ 7-8 ಕಿಲೋಮೀಟ್ರ್ ತೋರಿಸ್ತಾಯಿತ್ತು ನಂಗೆ ಈ ಕಡೆಯಿಂದ ಹೋದಾಗ, ಆ ಕಡೆಯಿಂದ 6 ಕಿಲೋಮೀಟ್ರ್ ಆಯಿತು. ಹಿಂಗೆ ಉಲ್ಟಾ ಬಂದೆ. ಸೊ ಇಲ್ಲೇ ಓಡಾಟದಲ್ಲೇ ಟೈಮೆಲ್ಲ ಕಳೆದೋಗ್ಬಿಡುತ್ತೆ. ಒಂದು ಕೊರಿಯರ್ ಕೂಡ ಇತ್ತು, ಅದು ಬಗಲ್ಗುಂಟೆಲ್ಲೇ ಬಂದಿದೆ ಅಂತ ಹೇಳಿದರು. ಸೊ ಅದಕ್ಕೆ ಹೋಗಿ ಅಲ್ಲಿಗೆ ತಗೊಂಡಿದ್ದಾಯಿತು. ಅದು ಕೆತೆಟ ಬುಕ್ ಮಾಡಿದ್ದೆ. ಆ್ಯಕ್ಚುಲಿ ಆ ಬಾಕ್ಸ್ನ ಇವಾಗ ತಗೊಂಡು ಬಂದಿದ್ದೀನಿ. ಟೆರಾಕುಟ ಅಂದರೆ A to Z ಕೆಲಸ ಮಾಡಬೇಕಾಗುತ್ತೆ. ಎಷ್ಟು ಟೈಮ್ ಹಿಡಿಯುತ್ತೆ, ಎಷ್ಟು ಪೇಷನ್ಸಿಂದ ಮಾಡಬೇಕು ಅಂದರೆ, ಅದು ಹ್ಯಾಂಡ್ಮೇಡ್ ಆಗಿರೋದ್ರಿಂದ ತುಂಬ ಅಂದರೆ ತುಂಬ ಕಷ್ಟ ಆಗುತ್ತೆ. ಬಟ್ ಅದನ್ನು ಒಂದು ಸರದ ರೂಪಕ್ಕೆ ತರೋ ಅಷ್ಟರಲ್ಲಿ ಎಷ್ಟೆಲ್ಲ ಹಿಂದೆ ಶ್ರಮ ವಹಿಸಿ ಮಾಡಿರಬೇಕಾಗುತ್ತೆ. ಸೊ ಕೈಯಿಂದ ಡಿಸೈನ್ ಮಾಡಬೇಕು. ಒಂದು ಮಣ್ಣಿನ ಮುದ್ದೆಯಿಂದ ಒಂದು ಚಿನ್ನದ ರೂಪಕ್ಕೆ ಬರೋವರೆಗೂ ಎಷ್ಟು ಶ್ರಮ ವಹಿಸ್ತೀವಿ ಅಂತ ಮೊನ್ನೆ ವಿಡಿಯೋದಲ್ಲಿ ಹೇಳಿದ್ದೆ. ಸೊ ಅದೇ ಥರನೇ ಕೈಯಲ್ಲಿ ಡಿಸೈನ್ ಮಾಡ್ತೀವಿ, ಅದನ್ನು ಹೋಗಿ ಫೈಯರ್ಗೆ ಹಾಕ್ತೀವಿ, ಅದನ್ನು ಹೋಗಿ ಬೇಕಿಂಗ್ ಹಾಕ್ತೀವಿ. ಬೇಕಿಂಗ್ ಹಾಕಾದ್ಮೇಲೆ ಆ ಡಸ್ಟಿಂದ ಎಲ್ಲ ತೆಗೆದು ಮತ್ತೆ ಡಸ್ಟು ಕ್ಲೀನ್ ಮಾಡಿ ಮತ್ತೆ ನೀರಲ್ಲಿ ತೊಳೆದು ಅದನ್ನು ತಗೊಬಂದು ಪೇಂಟಿಂಗ್ ಮಾಡಿ. ಆ ನೀರಲ್ಲಿ ಯಾಕೆ ತೊಳಿಬೇಕು ಅಂತ ಹೇಳಿದ್ರೆ ಅದ್ರ ಕ್ವಾಲಿಟಿ ಚೆಕ್ ಮಾಡೋದಕ್ಕೆ. ಆ್ಯಕ್ಚುಲಿ ನೀರಲ್ಲಿ ತೊಳೆದಾದ್ಮೇಲೆ ಅದು ಅದು ಕ್ವಾಲಿಟಿ ಚೆನ್ನಾಗಿತ್ತು, ಒಳ್ಳೆ ವರ್ಕಿಂಗಲ್ಲಿ ಇತ್ತು ಅಂದರೆ ಉಳ್ಕೊಳ್ಳುತ್ತೆ. ನೀರಲ್ಲಿ ತೊಳೆದಾದ್ಮೇಲೆ ವರ್ಕಿಂಗಲ್ಲಿ ಇಲ್ಲ, ಅದು ಕ್ವಾಲಿಟಿ ಚೆನ್ನಾಗಿಲ್ಲ ಅಂದರೆ ಒಡೆದೋಗ್ಬಿಡುತ್ತೆ. ಸೊ ಅದರಿಂದನೇ ಟೆಸ್ಟ್ ಮಾಡೋದಕ್ಕೆ ಅಂತಲೇ ಕ್ವಾಲಿಟಿ ಟೆಸ್ಟಿಂಗ್ಗೆ ನಾವು ನೀರಲ್ಲಿ ತೊಳೆಯೋದು ಟೆರಕೋಟ ಜ್ಯುವೆಲರಿನ. ಕೆಲವೊಬ್ಬರು ನೀರಲ್ಲಿ ಏನೂ ತೊಳೆಯಲ್ಲ, ಹಂಗೆ ಡಸ್ಟ್ ಹೊಡೆದ್ಬಿಟ್ಟು ಪೇಂಟಿಂಗ್ ಮಾಡಿಬಿಡ್ತಾರೆ. ಅದು ಕ್ವಾಲಿಟಿ ಅಷ್ಟು ಚೆನ್ನಾಗಿರಲ್ಲ. ನಾನೇ ಹೇಳ್ತೀನಿ, ಡಸ್ಟು ಹೊಡೆದು ಹಂಗೆ ಪೇಂಟಿಂಗ್ ಮಾಡೋದ್ರಿಂದ ಅಷ್ಟು ಚೆನ್ನಾಗಾಗಲ್ಲ ಕ್ವಾಲಿಟಿ. ಅದನ್ನು ನೀರಲ್ಲಿ ತೊಳೆದ್ರೇ ಅದಕ್ಕೆ ಒಂದು ಒಳ್ಳೆ ಕ್ವಾಲಿಟಿ ಅಂತ ಬರೋದು. ಸೊ ಅದರಿಂದ ತೊಳೆದು ಪೇಂಟಿಂಗ್ ಮಾಡಿದ್ರೆ ಕ್ವಾಲಿಟಿ ಚೆನ್ನಾಗಿರುತ್ತೆ. ಸೊ ನಾನೇ ಹೇಳ್ತೀನಿ, ಎಷ್ಟೋ ವಿಡಿಯೋದಲ್ಲಿ ತೋರಿಸಿದ್ದೀನಿ ತೊಳೆದು. ನಾನು ಯಾವುದೇ ಟೆರಕುಟ ವಸ್ತುಗಳನ್ನ, ನಾನು ಯಾವುದೇ ಆಗಲಿ ಟೆರಕುಟ ಬೆಂದಾದಮೇಲೆ ಅದನ್ನು ತೊಗೊಂಡೋಗ್ಬಿಟ್ಟು ನಾನು ಫಸ್ಟು ಚೆಕ್ ಮಾಡೋದಕ್ಕೆ ಅಂತಲೇ ನೀರಿಗೆ ಹಾಕ್ಬಿಟ್ಟು ತೆಗಿತೀನಿ. ಸೊ ಅದರಿಂದ ಅದು ಡಮ್ಮಿ ಆಗಿದ್ರೆ ಒಡೆದೋಗ್ಬಿಡುತ್ತೆ. ಅದು ಒಳ್ಳೆ ಕ್ವಾಲಿಟೀಲಿ ಇತ್ತು, ಒಳ್ಳೆ ಕಂಡೀಷ್ನಲ್ಲಿ ಇತ್ತು ಅಂದರೆ ಅದು ಬದುಕೊಳ್ಳುತ್ತೆ. ಸೊ ಆಮೇಲೆ ತೆಗೆದು ಪೇಂಟಿಂಗ್ ಮಾಡ್ತೀನಿ. ಸೊ ನನ್ನ ಪ್ರಾಡಕ್ಟ್ ಮೇಲೆ ನನಗೆ ನಂಬಿಕೆ ಇರಬೇಕು ಮೊದಲು, ಆಮೇಲೆ ಅದನ್ನು ಸೇಲ್ ಮಾಡೋಕ್ಕಾಗೋದು. ಸೊ ಅದರಿಂದ ನನಗೆ ನನ್ನ ಪ್ರಾಡಕ್ಟ್ ಮೇಲೆ ನಂಬಿಕೆ ಇದೆ, ಅದಕ್ಕೆ ಮಾರ್ತೀನಿ. ಸೊ ಇಷ್ಟಪಟ್ಟು ಮಾರ್ತೀನಿ ಮತ್ತು ಇಷ್ಟಪಟ್ಟು ಕೆಲಸನೂ ಮಾಡ್ತೀನಿ. ಅದರಿಂದ ತುಂಬ ಶ್ರಮ ಇರ್ಬೋದು, ಬಟ್ ಆ ಕೆಲಸ ಒಂದು ಕಲೆ, ಆ ಕಲೆಗೆ ಬೆಲೆ ಕಟ್ಟೋಕ್ಕಾಗಲ್ಲ. ಅದಕ್ಕೋಸ್ಕರನೇ ಆ ಮಣ್ಣಿನ ಕಲೆನ ಆಯ್ಕೊಂಡು, ಆ ಮಣ್ಣಿನ ಕಲೆನ ನಾನು ಆಯ್ಕೆ ಮಾಡಿಕೊಂಡು ಇವತ್ತು ಲೈಫಲ್ಲಿ ಒಂದು ಉದ್ಯೋಗ ಅಂತಲೇ ಮಾಡ್ಕೊತಾ ಇದ್ದೀನಿ. ನಿಜ ಹೇಳಬೇಕು ಅಂದರೆ ಅಲ್ಲಿ ಇಲ್ಲಿ ಕೆಲಸ ಮಾಡೋಕ್ಕೆ 108 ಆಪ್ಷನ್ ಸಿಕ್ಕಿತ್ತು, ಬಟ್ ನಂಗೆ ಅದು ಇಷ್ಟ ಆಗಿಲ್ಲ. ನನಗೆ ಇದನ್ನೇ ಒಂದು ಜೀವನಕ್ಕೆ ಒಂದು ಉದ್ಯಮ ಆಗಿ, ಜೀವನಕ್ಕೊಂದು ಉದ್ಯಮ ಆಗಿ ರೂಪಿಸ್ಕೋಬೇಕು ಅಂತಲೇ ಮನಸ್ಸು ಮಾಡಿ ಕೈಗೆ ಎತ್ಕೊಂಡಿದ್ದೀನಿ. ತುಂಬ ಕಷ್ಟ ಇದೆ, ನೀವು ನೋಡ್ತಾ ಇರ್ಬೋದು, ಎಲ್ಲ ವೀಡಿಯೋದಲ್ಲೂ ನೋಡ್ಬೋದು. ಒಂದು ಬೇಕಿಂಗ್ ಹಾಕುವಾಗ ಎಷ್ಟೆಲ್ಲ ಶ್ರಮ ವಹಿಸ್ತೀನಿ, ಪೇಂಟಿಂಗಿಗೆ ಅಲ್ಲಿಗೆ ಇಲ್ಲಿಗೆ ಕೊಟ್ಟು ಹೆಂಗೆಲ್ಲ ಇದು ಮಾಡ್ತೀನಿ, ಬೀಡ್ಸ್ನ ಬೇರೆ ಬೇರೆ ಕಡೆ ಪರ್ಚೇಸ್ ಮಾಡ್ತೀನಿ. ಆಗ್ತಾಯಿಲ್ಲ ನನಗೆ. ಇಷ್ಟೆಲ್ಲ ಮಾಡಿ ಲಾಸ್ಟಿಗೆ ಒಂದು ಸರ ತರೋ ಹೊತ್ತಿಗೆ ಅದ್ರ ಮೇಲೆ ಅಷ್ಟೇ ಖರ್ಚು ವೆಚ್ಚಗಳು ಒಂದು ಬಿದ್ದಿರುತ್ತೆ, ಅಷ್ಟೇ ಶ್ರಮ ಬಿದ್ದಿರುತ್ತೆ, ಟೈಮ್ ಬಿದ್ದಿರುತ್ತೆ ನಂದು. ಸೊ ನಾನೆಲ್ಲ ಟೈಮ್ನು ಅದಕ್ಕೋಸ್ಕರನೇ ಮುಡಿಪಿಡ್ತೀನಿ. ಸೊ ಒಂದು ಮಟ್ಟದಲ್ಲಿ ನನ್ನ ಕಲೆನ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀನಿ.
ಪಿಕ್ಚರ್ದಾಗ ನೋಡ್ತಿರಂಗೆಲ್ಲ ಮಾಡೋದ.
ಯೂಟ್ಯೂಬಲ್ಲಿ
ಸೈಡ್ ಬರ ಯಶಸ್ವಿನಿ, ಯಶಸ್ವಿನಿ. ಸೈಡ್ ಹೊರಗೋಡಿ.
ಇದಕ್ಕೊಂಚೂರು ಒಟ್ಟಾಕಪ್ಪ.
ಆಂಟಿ.
ಕರ್ಪೂರ ಕೈಯಲ್ಲೈತೆ, ಇನ್ನೆರಡು ಸಾಕದೆ.
ಪೇಂಟಿಂಗ್ ಕೆಲಸ ಕಾಮಗಾರಿ ಪ್ರಗತಿಯಲ್ಲಿದೆ. ಆ್ಯಕ್ಚುಲಿ ಕಂಪ್ಲೀಟ್ ಆಗಿಲ್ಲ ಯಾವುದನ್ನು. ಒಂದು ಲೇಯರ್ ಎರಡು ಲೇಯರ್ ಹೊಡೆದಿಟ್ಟಿದ್ದೀನಿ. ಇದಕ್ಕೆ ತುಂಬ ಕೋಟಿಂಗ್ಸ್ ಬೇಕಾಗುತ್ತೆ. ಮತ್ತು ಅಲ್ಲೊಂದು ಸ್ವಲ್ಪ ಕಂಪ್ಲೀಟ್ ಮಾಡಿದ್ದೀನಿ. ಅದು ಫುಲ್ಲು ಸಿಲ್ವರ್ ಕಲರ್ ಬರೋದಕ್ಕೆ ತುಂಬಾ ಟೈಮ್ ತೊಗೊಂತು. ಅದು ಕೆಳಗಡೆ ಇದೆ, ಆಮೇಲೆ ತೋರಿಸ್ತೀನಿ. ಇನ್ನು ಮಿಕ್ಕಿದ್ದೆಲ್ಲ ಇಲ್ಲಿ ಇಟ್ಕೊಂಡು ಕೂತಿದ್ದೀನಿ. ಇದೆಲ್ಲ ಒಡೆದೋಗ್ಬಿಟ್ಟಿತ್ತು, ಸೊ ಸೈಡ್ಗೆ ಎತ್ತಿಟ್ಬಿಟ್ಟೆ. ಇದು ಒಡೆದೋಗ್ಬಿಟ್ಟಿತ್ತು. ಅದು ನೀರಿಗೆ ಹಾಕಿದ್ಮೇಲೆ ಕ್ರ್ಯಾಕ್ ಬರುತ್ತೆ, ಗೊತ್ತಾಗ್ಬಿಡುತ್ತೆ ಕ್ರ್ಯಾಕ್ ಬಂದಿದೆ ಅಂತ. ಸೊ ಇದು ನೋಡಿದ್ರೆ ಇರಿ ಕೆಳಗಡೆ ಇರೋ ತೋರಿಸ್ತೀನಿ, ಗೊತ್ತೇ ಆಗಲ್ಲ. ಇದು ನೋಡೋಕ್ಕೆ ಚೆನ್ನಾಗೇ ಇದೆ. ಒಂದು ಲೇಯರ್ ಪೇಂಟ್ ಮಾಡಿದೆ, ಮಾಡಾದಮೇಲೆ ಒಂದು ಡೌಟ್ ಬಂತು ನನಗೆ. ನೋಡಿದೆ, ಇಲ್ಲಿ ಸೂಕ್ಷ್ಮವಾಗಿ ನೋಡಿದಾಗ ಗೊತ್ತಾಯಿತು. ನೋಡಿ, ಇಲ್ಲೊಂದು ಲೇಯರು ಕ್ರ್ಯಾಕ್ ಬಂದಿದೆ, ಇಲ್ಲಿಂದ ಇಲ್ಲಿಗೆ ಮತ್ತು ಇಲ್ಲಿಂದ ಇಲ್ಲಿಗೆ ಬಂದಿದೆ. ಇದು ಒಂದು ಸಾರಿ ಪಳ್ಳಂತ ಓಪನ್ ಆಗಿಬಿಡ್ಬೋದು. ನೋಡಿ, ಈ ಕಡೆ ನೋಡೋಕೆ ಚೆನ್ನಾಗಿ ಕಾಣಿಸುತ್ತೆ, ಇದು ಪಳ್ಳಂತ ಓಪನ್ ಆಗಿಬಿಡುತ್ತೆ. ಸೊ ಯಾಕೆ ಸುಮ್ಮನೆ ಮಾಡೋದೇ ಮಾಡ್ತಾಯಿದ್ದೀನಿ, ಒಂದು ಪೆಂಡೆಂಟ್ ವೇಸ್ಟ್ ಆದರೆ ಆಗಲಿ ಬಿಡಿ. ಅದಕ್ಕೆ ಇದು ತೆಗೆದ್ಬಿಟ್ಟೆ. ಇದನ್ನು ಒಡೆದಾಕ ನೋಡಿದೆ, ಇದು ಕೂಡ ಹಂಗೆ ಆಗಿತ್ತು. ಸುಮ್ಮನೆ ಮೇಲೆ ನೋಡೋಕೆ ಚೆನ್ನಾಗೇ ಐತೆ. ಇದಕ್ಕೆ 2-3 ಕೋಟಿಂಗ್ ಆಗೇ ಬಿಟ್ಟಿತ್ತು ಬಿಡು, ನೀಟ್ ಫಿನಿಶಿಂಗ್ ಆಗಿಬಿಟ್ಟದೆ ಅಂದ್ಕೊಂಡೆ. ಹಿಂಗೆ ತೆಗೆದೆ ಕೈಯಲ್ಲಿ ನೋಡಿದ್ರೆ ಹಿಂಗೆ ಓಪನ್ ಆಗಿಬಿಡ್ತು. ಸೊ ಅದಕ್ಕೆ ಗೊತ್ತಾಯಿತು ನನಗೆ ಸೈಡಿಂದ ಕ್ರ್ಯಾಕ್ ಆಗಿತ್ತು ಅಂತ. ಸೊ ಹೋದ್ರೋಗ್ಲಿ ಬಿಡಿ ಅಂದ್ಬಿಟ್ಟು ತೆಗೆದುಬಿಟ್ಟೆ. ಇದನ್ನು ವೇಸ್ಟ್ ಆದರೆ ಆಗುತ್ತೆ, ಬಟ್ ನೀಟಾಗಿರಬೇಕು ಪ್ರಾಡಕ್ಟು ಯಾವುದೇ ಅದು. ಅದಕ್ಕೋಸ್ಕರ ಇನ್ನೊಂದಷ್ಟು ಇಲ್ಲಿ ಪೇಂಟಿಂಗ್ ಇದೆ, ಇನ್ನೊಂದಷ್ಟು ಇಲ್ಲಿ ಪೇಂಟಿಂಗ್ ಇದೆ. ಅಯ್ಯೋ ಯಪ್ಪ, ಇವನ್ನೆಲ್ಲ ಯಾವ ಕಾಲಕ್ಕೆ ಮುಗಿಸೋದು ಅಂತ ನನಗೂ ಗೊತ್ತಾಗ್ತಾಯಿಲ್ಲ. ಕ್ಲೇ ವರ್ಕ್ ಮಾಡೋದು ನಿಲ್ಲಿಸ್ಬಿಟ್ಟಿದ್ದೀನಿ, ಇವಾಗ ಪೇಂಟಿಂಗ್ ಮಾತ್ರ ಮಾಡಬೇಕು. ಯಾಕಂದರೆ 8ನೇ ತಾರೀಕು ಎಷ್ಟು ದಿನ ಅದೇನು ಬಂದೇ ಬಿಡುತ್ತೆ. ಇವತ್ತು ಹಾಕಿರೋದು ಕ್ಲೇ ವರ್ಕು. ಸೊ ಅದಕ್ಕೆ ಒಳಗಡೆ ತಂದು ಇಡ್ಸ್ಕೊಂಡಿದ್ದೀನಿ. ಇವಾಗ ತೆಗಿಬೇಕು ಇದನ್ನೆಲ್ಲ. ಫೈಯರ್ ನೀಟಾಗಿ ಆಗಿದೆ ನೋಡಿ, ಫುಲ್ಲು ಬ್ಲ್ಯಾಕ್ ಕಲರ್ ಆಗಿ ಎಷ್ಟು ಚೆನ್ನಾಗಾಗಿದೆ. ಬಟ್ ಒಂದಷ್ಟು ಒಡೆದೋಗಿದೆ.
ಎಲ್ರಿಗೂ ಆಶ್ಚರ್ಯ ಆಯ್ತು. ಅವನು VVIP entrance ಅಲ್ಲಿ ಬರ್ತಾನೆ ಅಂತ ಬರ್ತಿರೋದ್ ನೋಡಿ ಎಲ್ರೂ ಶಾಕ್ ಆದ್ರು. ಅವನ್ ಬಾಡಿ ಗಾರ್ಡ್ ಸಿದ್ಧಾರ್ಥ್ ಹಿಂದೆ ಮುಂದೆ ಅಕ್ಕ ಪಕ್ಕ ಎಲ್ಲ ಕಡೆ ಕವರ್ ಆಗಿದ್ರು. ಸಿದ್ಧಾರ್ಥ್ ನಡ್ಕೊಂಡ್ ಬರ್ತಿರೋದು ಬ್ಲಾಕ್ ಕಲರ್ ಗುಡ್.
ನಾನು ಒಬ್ಬಳೇ ಕೆಲಸ ಮಾಡೋವಾಗ ಯಾವುದಾದ್ರೂ ಮೂವಿ ನೋಡ್ಬೇಕು ಅನಿಸಿದ್ರೆ ನೋಡ್ತೀನಿ, ಇಲ್ಲಾಂದರೆ ನಾನು ಪಾಕೆಟ್ FMನೇ ಜಾಸ್ತಿ ಕೇಳೋದು. ಸೊ ಅದೊಂಥರ ನಂಗೆ ಇಷ್ಟ. ನನಗೋಸ್ಕರ ಚಪಾತಿ ಮತ್ತು ಟೊಮೊಟೊ ಗೊಜ್ಜು ಕೊಟ್ಟಿದ್ದಾರೆ, ತುಂಬ thanks ಹೇಳ್ತೀನಿ ಅವರಿಗೆ.